ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ. ಜಮಖಂಡಿಯಲ್ಲಿ ಚಿತ್ರಕಲಾ ಶಿಬಿರ ಮತ್ತು ಸನ್ಮಾನ ಕಾರ್ಯಕ್ರಮ. ಜಮಖಂಡಿ ನಗರದ ಮಹೇಶ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ಉಪನ್ಯಾಸಕ ಎಚ್ ಎಂ ವಿಶ್ವನಾಥ ಅವರ ಸೇವಾ ನಿವೃತ್ತಿ ನಿಮಿತ್ತವಾಗಿ ಚಿತ್ರಕಲಾ ಶಿಬಿರ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಜಯ ವಿಜಯ ಮಹಿಳಾ ವಿವಿಧೋದ್ದೇಶ ಶೈಕ್ಷಣಿಕ ಮಹಾಸಂಸ್ಥೆಯ ಅಧ್ಯಕ್ಷೆ ಕವಿತಾ ತಿಮ್ಮಾಪುರ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇಂದಿನ ವಿದ್ಯಾರ್ಥಿಗಳು ಅದ್ಭುತ ಪ್ರತಿಭಾವಂತರಾಗಿದ್ದಾರೆ ಮತ್ತು ನಿತ್ಯ ಹೊಸ ಪ್ರಯೋಗಗಳನ್ನು ಮಾಡುತ್ತಿದ್ದಾರೆ. ಅವರ ಪರಿಶ್ರಮವು ಭವಿಷ್ಯವನ್ನು ಉಜ್ವಲಗೊಳಿಸುತ್ತದೆ ಎಂದು ಹೇಳಿದರು. ಕಲೆಯ ಮಹತ್ವ. ಚಿತ್ರಕಲೆಯ ಪ್ರತಿ ಚಿತ್ರವೂ ಒಂದು ಕಥೆ ಹೇಳುತ್ತದೆ. ಚಿತ್ರ ನೋಡುತ್ತಿದ್ದಂತೆಯೇ ಅದರ ಹಿಂದಿನ ಭಾವನೆ, ಸಂವೇದನೆ ಮತ್ತು ಕಲಾವಿದನ ಮನೋಭಾವ ಅರ್ಥವಾಗುತ್ತದೆ. ಇಂತಹ ಕಲೆಗಳು ಸಮಾಜದ ಸೌಂದರ್ಯವನ್ನು ಹೆಚ್ಚಿಸುತ್ತವೆ ಎಂದು ಅಭಿಪ್ರಾಯಪಟ್ಟರು. ಎಚ್ ಎಂ ವಿಶ್ವನಾಥ ಮಹೇಶ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ಮೂವತ್ತೇಳು ವರ್ಷಗಳಿಂದ ಕಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸಿರುವುದು ಹೆಮ್ಮೆಯ ವಿಷಯ ಎಂದು ಹೇಳಿದರು. ಅನೇಕ ವಿದ್ಯಾರ್ಥಿಗಳ ಜೀವನವನ್ನು ರೂಪಿಸಿರುವುದು ಸಂತೋಷ ತಂದಿದೆ ಎಂದರು. ಅವರು ಐವತ್ತನೇ ವರ್ಷದ ಕಲಾ ಅಕಾಡೆಮಿ ಪ್ರಶಸ್ತಿ, ಪುಣೆಯ ಲೋಕಮಾನ್ಯ ತಿಲಕ ಪ್ರಶಸ್ತಿ, ಹೈದರಾಬಾದ್ನಲ್ಲಿ ರಾಜ್ಯ ಮಟ್ಟದ ಗೌರವ ಸೇರಿದಂತೆ ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದರು. ನಿಜವಾದ ಪ್ರಶಸ್ತಿ ಎಂದರೆ ನನ್ನ ವಿದ್ಯಾರ್ಥಿಗಳ ಸಾಧನೆಯೇ ಎಂದು ಮನದಾಳದ ಭಾವನೆ ಹಂಚಿಕೊಂಡರು. ಈ ಸಂದರ್ಭದಲ್ಲಿ Mudhol urban co operative bank ಮಾಜಿ ಅಧ್ಯಕ್ಷ ಶಿವಾನಂದ ಕತ್ತಿ, ನಿವೃತ್ತ ಪ್ರಾಚಾರ್ಯ ಬಾಬು ಜತ್ಕರ ಹಾಗೂ ಹಿರಿಯ ನ್ಯಾಯವಾದಿ ಬಿಸಿ ಹಿರೇಮಠ ಅವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಪ್ರಾಧ್ಯಾಪಕ ಕೆಬಿ ರಾಠೋಡ, ಜಿವು ಹಂಪಣ್ಣವರ, ಬಿಜಿ ಚೌಧರಿ ಹಾಗೂ ವಿದ್ಯಾರ್ಥಿಗಳು, ಕಲಾಪ್ರೇಮಿಗಳು ಉಪಸ್ಥಿತರಿದ್ದರು.
ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ನಾವು ನಾವು ನೀವೆಲ್ಲರೂ ಹಾರೈಸೋಣ. ಇದೇ ರೀತಿ ಅವರು ಸಂಸ್ಥೆಯನ್ನು ಉತ್ತಮವಾಗಿ ಬೆಳೆಸ್ತಾರೆ ಅನ್ನೋದ ವಿಶ್ವಾಸ ಕೂಡ ನನಗೆ ಇದೆ. ಇದೇ ಸಂದರ್ಭದಲ್ಲಿ ನಮ್ಮ ಶಿಕ್ಷಕರಾದ ಸನ್ಮಾನ್ಯ ಬಡಿಗೇರವರು ಅನಾಯಾಸ ಅನಾರೋಗ್ಯ ಕಾರಣ ತೀರ್ಕೊಂಡ್ರು. ನಿಜವಾಗ್ಲೂ ದುಃಖ ತರದ ಸಂಗತಿ ಕೂಡ. ಆದರೂ ಕೂಡ ಈಗಾಗಲೇ ಒಂದೇ ಒಬ್ಬರು ಸ್ಟಾಫ್ ಇದ್ದಾರೆ, ರಾಠೋಡ್ ಸರು. ಇನ್ನು ಉಳಿದವರು ರಿಟೈರ್ಡ್ ಆಗಿ ಇಲ್ಲೇ ಇದ್ದಾರೆ. ಅವ್ರಿಗೂ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ, ನಿಮ್ಗೆ ಅನುಕೂಲ ಆದಾಗ ಬಂದು ಒಂದು ಸ್ವಲ್ಪ ವಿದ್ಯಾರ್ಥಿಗಳಿಗೆ ಒಂದು ಸ್ವಲ್ಪ ಶಿಕ್ಷಣವನ್ನು ಸರಿಯಾದ ರೀತಿಯಿಂದ ನೀಡಿರಿ ಅಂತೇಳಿ ನಾವೆಲ್ಲ.
ಇಂಥ ಒಂದು ಸುಂದರ ಅವಕಾಶವನ್ನು ಕೊಟ್ಟದ್ದಕ್ಕಾಗಿ, ಇಂಥ ಗಣ್ಯಮಾನ್ಯರನ್ನು ಭೇಟಿ ಮಾಡಿಸಿದ್ದಕ್ಕಾಗಿ ಮತ್ತು ಸುಂದರ ಚಿತ್ರಕಲಾ ಪ್ರದರ್ಶನ ನೋಡಿದೆ. ಹಿಂದಿನ ವಿದ್ಯಾರ್ಥಿಗಳು ಅದ್ಭುತ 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 ಅಂದ್ರೆ ನಮ್ಮ ಹತ್ತೊಂಬತ್ತು ನೂರ ಅರವತ್ತನೇ ಇಸ್ವಿಯಾಗ ನನ್ನ ಡಿಗ್ರಿ ಆಯಿತು, ಆರ್ಟ್ ಮಾಸ್ಟರ್ ಡಿಗ್ರಿ ಹತ್ತೊಂಬತ್ತು ನೂರ ಅರವತ್ತೈದು ಆದ್ರಾಗ ಈ ನಮೂನ ಪ್ರಗತಿ ನಾನು ಕಾಣಲಿಲ್ಲ. ಇಂದಿನ ವಿದ್ಯಾರ್ಥಿಗಳು ಡೈನಾಮಿಕ್ ಪ್ರಗತಿಯನ್ನು ಹೊಂದಿದ್ದಾರೆ. ಅವರಿಗೆ ಭವಿಷ್ಯ ಬಹಳ ಉಜ್ವಲವಾಗಿದೆ. ಇಷ್ಟೇನು ಬಹಳ ತೊಂದರೆ ಪಡಬೇಕು, ಬಹಳ ಸ್ಟ್ರಗಲ್ ಮಾಡಬೇಕು, ಕಠಿಣ ಪರಿಶ್ರಮ ವಹಿಸಿದಾಗ ಮಾತ್ರ ಅವರ ಭವಿಷ್ಯ ಅವರ ಭವಿಷ್ಯ ಉಜ್ವಲವಾಗುತ್ತದೆ. ಅವರಿಗೆ ಉಜ್ವಲ ಭವಿಷ್ಯವಿದೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ.
ತಗೊಂಡು ಬರ್ತಾ ಇದ್ರು. ಒಂದೆರಡು ಸರಿ ನಾನು ಅವ್ರನ್ನ ಕರ್ಕೊಂಡು ಕಿಂಕಿಣಿ ಗ್ಯಾಲರಿಗೆಲ್ಲ ಹೋಗಿದ್ವಿ. ಆ ಒಂದು ಆಸಕ್ತಿ ಮಧ್ಯದಲ್ಲಿ ಯಾಕೋ ಅವರಿಗೆ ಆ ಈ ಒಂದು ಉಪನ್ಯಾಸದ ವೃತ್ತಿನಲ್ಲಿ ನಿರತರಾದ ಮೇಲೆ ಆ ಆಸಕ್ತಿ ಸ್ವಲ್ಪ ಬೆಂಗಳೂರು ಕಡೆ ಬರೋದು ಕಡಿಮೆ ಆಯಿತು, ಇಲ್ಲಿ ಜವಾಬ್ದಾರಿ ಜಾಸ್ತಿ ಆಯಿತು. ಹಾಗಾಗಿ ಚಿತ್ರಕಲೆಯನ್ನು ಮುಂದುವರಿಸ್ತಾ ಅವರ ಒಂದು ಸೇವಾವಧಿಯನ್ನು ಬಹಳ ಸೊಗಸಾಗಿ ಅನುಭವಿಸ್ತಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡ್ತಾ ಅವರು ತಮ್ಮ ನಿವೃತ್ತಿಯನ್ನು ಹೊಂದಿದ್ದು ಬಹಳ ಒಂದು ವಿಶೇಷ. ಮತ್ತು ಅವರ ಬಗ್ಗೆ ಮತ್ತೆ ಹೇಳಬೇಕಾದ್ರೆ ಬಹಳ ಮೃದು ಸ್ವಭಾವದವರು. ಆಮೇಲೆ ಅವ್ರ ಬಗ್ಗೆ ನಾನು ಇಲ್ಲಿವರೆಗೂ ಯಾವುದೇ ಕಂಪ್ಲೇಂಟೇ ಕೇಳಿಲ್ಲ. ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಪೇಂಟಿಂಗ್ ಮತ್ತು ಸ್ಕಲ್ಪ್ಚರ್ ಡಿಪಾರ್ಟ್ಮೆಂಟ್ ಮಾತ್ರ ಇತ್ತು. ಈಗ ಒಂದು ಆ ಸಪೋರ್ಟಿಂದ ಏನಾಗಿದೆ ಅಂತಂದರೆ ಪೇಂಟಿಂಗ್ ಇದೆ, ಸ್ಕಲ್ಪ್ಚರ್ ಇದೆ, ಅಪ್ಲೈಡ್ ಆರ್ಟ್ ಇದೆ, ಆಮೇಲೆ ಆ್ಯನಿಮೇಷನ್ ಇದೆ. ಈಗ ಎ ಐ ಸಬ್ಜೆಕ್ಟು ಕೂಡ ನಾವು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀವಿ ಅಲ್ಲಿ. ನಾ ಯಾಕೆ ಹೇಳ್ತೀನಿ ಅಂತಂದರೆ ಇದು ಯಾವಾಗ ಸಾಧ್ಯ ಆಗ್ತದೆ ಅಂತಂದರೆ ನಮ್ಮ ಜೊತೆಗಿರ್ತಕ್ಕಂಥ ಒಂದು ಮ್ಯಾನೇಜ್ಮೆಂಟ್ ಅಂತಕ್ಕಂಥ ಒಂದು ಏನು ಬೆನ್ನೆಲುಬು ಇರ್ತದೆ, ಆ ಮ್ಯಾನೇಜ್ಮೆಂಟು ಸಂಸ್ಥೆಗೆ ಯಾವ ರೀತಿಯ ಒಂದು ಸಹಕಾರವನ್ನು ಕೊಡ್ತಾರೆ, ಅದು ನಿಜಕ್ಕೂ ಒಂದು ಮೇಲ್ದರ್ಜೆಗೆ ಹೋಗೋದಕ್ಕೆ ಒಂದು ಸಹಕಾರಿ ಆಗ್ತದೆ ಅನ್ನುವಂಥ ಒಂದು ಭಾವನೆಯನ್ನು ನಾನಾದರೂ ವ್ಯಕ್ತಪಡಿಸ್ತೇನೆ. ಮತ್ತು ಇಲ್ಲಿ ವಿದ್ಯಾರ್ಥಿಗಳಿಗೆ ನಾನು ನೋಡಿದ್ದೀನಿ, ಸುಮಾರು ವಿದ್ಯಾರ್ಥಿಗಳು ಇಲ್ಲಿ ಕಲ್ತಿರೋರು ನಮ್ಮ ಬೆಂಗಳೂರಿನಲ್ಲೂ ಕೂಡ ಬಂದು ಸುಮಾರು ಎಕ್ಸಿಬಿಷನ್ಸ್ ಮಾಡಿದ್ದಾರೆ, ಬೇರೆ ಬೇರೆ ಒಳ್ಳೆಯ ಕಡೆ ಕೆಲಸಗಳನ್ನು ಮಾಡಿದ್ದಾರೆ, ಅಡ್ವರ್ಟೈಸಿಂಗ್ ಏಜೆನ್ಸಿಗಳಲ್ಲಿ ಕೆಲಸ ಮಾಡ್ತಾರೆ, ಬೇರೆ ಬೇರೆ ನವೋದಯ ಸ್ಕೂಲ್ನಲ್ಲಿದ್ದಾರೆ, ಮೊರಾರ್ಜಿ ಸ್ಕೂಲ್ನಲ್ಲಿದ್ದಾರೆ, ಬೇರೆ ಬೇರೆ ಚಿತ್ರಕಲಾ ಶಾಲೆಗಳಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ಅಡ್ವರ್ಟೈಸಿಂಗ್ ಏಜೆನ್ಸಿಗಳಲ್ಲಿ. ಆಮೇಲೆ ನಮ್ಮ ಶಿವು ಹೂಗಾರ್ ಅವರು ಬಂದಿದ್ದಾರೆ ಇವತ್ತು, ನಿನ್ನೆ ಕ್ಯಾಂಪಲ್ಲಿ ಅವರು ಕೆಲಸ ಮಾಡಿದ್ದಾರೆ, ವರ್ಕ್ ಮಾಡಿದ್ದಾರೆ, ಒಳ್ಳೆ ವರ್ಕ್ ಮಾಡಿದ್ದಾರೆ. ಅವರು ಪ್ರಜಾವಾಣಿ ಪತ್ರಿಕೆನಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಆ ಥರ ಅನೇಕ ಕ್ಷೇತ್ರಗಳಲ್ಲಿ ಇವತ್ತು ಕಲಾವಿದರನ್ನ ಕೊಡ್ತ ಕೊಟ್ಟಿರ್ತಕ್ಕಂಥ ಈ ಒಂದು ಸಂಸ್ಥೆಗೆ ನಾನು ಅಭಿನಂದಿಸ್ತೇನೆ. ಇನ್ನು ಮುಂದೆ ಹೊಸ ಮ್ಯಾನೇಜ್ಮೆಂಟು ಕವಿತಾ ಮೇಡಮ್ ಅವರ ಒಂದು ಸಾರಥ್ಯದಲ್ಲಿ ಹೋಗ್ತಾ ಇದೆ. ಅವರು ಮತ್ತು ಅವರ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆ, ಹಿರಿಯ ಸ್ನೇಹಿತರು ಈ ಒಂದು ಸಂಸ್ಥೆಯನ್ನ ಬೆಂಬಲಿಸಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಕಲಾ ಸಂಸ್ಥೆಗಳು ಬಹಳ ಕಡಿಮೆ ಇದೆ, ಅದಕ್ಕೆ ಸಪೋರ್ಟ್ ಸಿಗ್ತಾ ಇಲ್ಲ. ನೀವಾದರೂ ಸಪೋರ್ಟ್ ಮಾಡಿ ಇಂಥ ಸಂಸ್ಥೆಗಳನ್ನು ಬೆಳೆಸಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಶಾಸ್ತ್ರೀಯವಾಗಿ ಇದಕ್ಕೊಂದು ಪದನೂ ಇದೆ, ಗಾಡ್ ಗಿಫ್ಟ್ ಅಂತ ತಿಳ್ಕೊಂಡು. ಈ ಚಿತ್ರಕಲೆ ಮತ್ತು ಸಂಗೀತ, ಗಾಯನ ಇವು ಒತ್ತಾಯದಿಂದ ಮಾಡಿದ್ರು ಬರುವಂಥ ಕಲೆಗಳಲ್ಲ, ವಿದ್ಯೆ ಅಲ್ಲ. ಆಕಸ್ಮಿಕವಾಗಿ ದ- ದೈವದತ್ತವಾದಂಥ ಒಂದು ಇದು ಒಂದು ಕ್ಯಾರೆಕ್ಟರ್. ನಾನು ನಮ್ಮ ಅನುಭವದ ಪ್ರಕಾರ ಹೇಳ್ಬೇಕಾದ್ರೆ, ನಾವು ಶಿಕ್ಷಣದಾಗ ನಾನು ಬಹುಶಃ ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ಅರವತ್ತೆರಡು ಅರವತ್ತ್ಮೂರರಿಂದ ಪ್ರೈಮರಿ ಸೆಕ್ಷನ್ದಾಗ ಎಪ್ಪತ್ತ್ಮೂರೊಳಗೆ ಅರವತ್ತ್ಮೂ ಅರವತ್ತೆರಡು ಅರವತ್ತ್ಮೂರರಿಂದ ಎಪ್ಪತ್ತು ಇಸ್ವಿ ಒಳಗೆ ಅವಾಗ ಸ್ಟಾರ್ಟಿಂಗ್ ಅ ಆ ಇ ಕಲಿಸೋದ್ರ ಜೊತೆಗೆ ಚಿತ್ರಕಲೆಯನ್ನು ಕಲಿಸ್ತಿದ್ರು. ಹೆಂಗಂತಂದ್ರೆ ಆನೆ, ಎತ್ತು, ಬಸವಣ್ಣ, ಇವು ನಿಮ್ಗೆ ಬಹುಶಃ ನೆನಪಿರ್ಬೋದು ಯಾರಾದರೂ ಆ ಏಜ್ದವ್ರು ಇದ್ರೆ. ನಾನು ಬಿಡಿಸ್ತಿದ್ದೆ ಚಿತ್ರ. ನನಗೆ ಹೇಳೋರು, ಎಷ್ಟು ಚಂದ ತೆಗ್ದಿಯೋ ಎತ್ತ ಬಸವಣ್ಣನ ಅಂತ ತಿಳ್ಕೊಂಡು ಹೇಳ್ತಿದ್ರು. ನಮ್ಮ ಸಹೋದರ ಸಹೋದರ ನಮ್ಮ ಮಂಜುನಾಥ್ ಹಿರೇಮಠ ಇಲ್ಲಿ ಬಹುಶಃ ಇಲ್ಲಿ ಇದ್ರ ಅವರು ವಿದ್ಯಾರ್ಥಿಗಳೇ, ಅವರು ಬಂದಿದ್ದಾರೆ ಇವತ್ತು. ಅವರು is artist. ಅದು ದೈವದತ್ತವಾಗಿ ಎಲ್ಲರಲ್ಲಿ ಎಲ್ಲರಲ್ಲಿ ಇರುವಂಥ ಗುಣ ಇದೆ ನೋಡಿ. ನೀವು ಸಾಮಾನ್ಯವಾಗಿ ಹಾಡು, ಚಿತ್ರಕಲೆ ಇವೇನಾರ.
ನಾನು ವಿಶ್ವನಾಥ್ ಹಿರೇಮಠ ಅಂತೇಳಿ. ನಾನು ಇಲ್ಲಿ ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ಮೂವತ್ತೇಳು ವರ್ಷದಿಂದ ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ. ಇಂದು ಸೇವಾ ನಿವೃತ್ತಿಯನ್ನು ಹೊಂದುತ್ತಿದ್ದೇನೆ. ನಾನು ಅನೇಕ ಕಲಾ ಪ್ರದರ್ಶನಗಳಲ್ಲಿ, ಕಲಾ ಗ್ಯಾಲರಿಗಳಲ್ಲಿ ಚಿತ್ರಕಲಾ ಪ್ರದರ್ಶನ ಮಾಡಿದ್ದೇನೆ. ನನಗೆ ಹಲವಾರು ಕಲಾ ಪ್ರಶಸ್ತಿಗಳು ಬಂದಿದ್ದಾವೆ. ಅದರಲ್ಲಿ ಐವತ್ತನೇ ವರ್ಷದ ಲಲಿತಕಲಾ ಅಕಾಡೆಮಿ ಪ್ರಶಸ್ತಿ ಒಂದು, ಆಮೇಲೆ ಪುಣೆಯಲ್ಲಿ ನಡೆದಂಥ ಲೋಕಮಾನ್ಯ ತಿಲಕ್ ಪ್ರಶಸ್ತಿ ಒಂದು, ಮತ್ತು ಹೈದರಾಬಾದ್ನಲ್ಲಿ ನಡೆದಂಥ ಕಲಾ ಪ್ರಶಸ್ತಿ ಒಂದು, ಹೀಗೆ ಹಲವಾರು ಕಲಾ ಪ್ರಶಸ್ತಿಗಳು ಬಂದಿವೆ. ಹಲವಾರು ಕಡೆ ಕಲಾ ಕೃತಿಗಳನ್ನು ಪ್ರದರ್ಶನ ಮಾಡಿದ್ದೇನೆ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.